ಕಿಡಿಗೇಡಿಗಳನ್ನು ನೀತಿಗೆಟ್ಟ ಸರ್ಕಾರಕ್ಕೆ. ಎಲ್ಲ ರಾಜ್ಯಗಳಲ್ಲಿ ನಡೀತಾ ಇಲ್ಲ, ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಹೋರಾಟ ನಡೀತಾ ಇದೆ. ಕಲಬುರಗಿ ಜಿಲ್ಲೆಯಲ್ಲಿ ಮಾತ್ರ ಇವತ್ತು ನಿನ್ನೆ ಬಹಳ ಯಶಸ್ವಿಯಾಗಿ ಹೋರಾಟ ಆಗಿದೆ. ಈ ನಾವು ಈ ಹೋರಾಟದ ವಿಚಾರದಲ್ಲಿ ಮತ್ತು ಪ್ರತಿಭಟನೆಯಲ್ಲಿ ಏನಾಗ್ತ ಏನು ಹೇಳ್ತಾ ಇದ್ವಿ ಅಂದರೆ, ಮೊದಲನೇದಾಗಿ ನಾವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕರೀತಾ ಇದ್ದೀವಿ. ಯಾಕಂದರೆ ಹಿಂದೆ ಇದ್ದಂಥ ಮತ್ತು ರಾಷ್ಟ್ರದಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸ್ಬಿಡ್ತು. ಈಗ ನಮ್ಮರೇ ಇದ್ದಾರೆ ಹೋಮ್ ಮಿನಿಸ್ಟ್ರು, ಅವ್ರಿಗೂ ನಾಚಿಕೆ ಆಗಬೇಕು. ಇವತ್ತು ನಮ್ಮ ಏನಿದಾರೋ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೆಂಟ್ರಲ್ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಅವ್ರು ಇವ್ರಿಗೆಲ್ಲರಿಗೂ ಒಂದು ಚೀಮಾರಿ ಹಾಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾಡಿರೋಂಥ ಅವಮಾನನ ಖಂಡಿಸ್ಬೇಕು. ಯಾಕಂದರೆ ಅಲ್ಲಿ ರಾಷ್ಟ್ರೀಯ ನಾಯಕರು ಇಲ್ಲೊಂದು ಹೊಡೆದ್ರೆ ಇವ್ರಿಗೆ ರಬ್ಬರ್ ಸ್ಟಾಂಪ್ಗಳು ಹಾಕ್ಬಿಟ್ಟವ್ರು ಇಲ್ಲೆಲ್ಲನೂ, ಇಲ್ಲಾಂದ್ರೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತ ಬಂದಾಗ ಪ್ರತಿಯೊಬ್ಬರು ಕೈ ಜೋಡಿಸಿ ಕೆಲಸ ಮಾಡಬೇಕು. ಈ ಒಂದು ವಿಚಾರದಲ್ಲಿ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಸ್ತ ಸಮಿತಿನೂ ಎಲ್ಲ ವಿಚಾರದಲ್ಲಿ ಹೋರಾಟಕ್ಕೆ ಸಿದ್ಧವಾಗಿರ್ತದೆ. ಆ ಖಂಡಿಸೋವರೆಗೂ ನಾವು ಹೋರಾಟಕ್ಕೆ ನಾವು ಒಕ್ಕೂಟದಲ್ಲಿ ಸೇರಿಕೊಂಡು ನಾವು ಈ ಯಶಸ್ವಿ ಮಾಡ್ತೀವಿ ಅಂತೇಳಿ ನಾನು ಮಾತು ವಿರಾಮ ಹೇಳ್ತಾ ಇದ್ದೀನಿ. ಜೈ ಭಾರತ್, ಜೈ ಭೀಮ್.
ಗುಲ್ಬರ್ಗದಲ್ಲಿ ನಡೆದಂಥ ಘಟನೆ ನಿನ್ನೆ ಬಹಳ ಅದ್ಭುತವಾಗಿರ್ತಕ್ಕಂಥ ನಮ್ಮ ಏನು ಭೀಮ ಬಂಧುಗಳು ಅಲ್ಲೆಲ್ಲ ಧರಣಿ ಮಾಡಿ ಹೋರಾಟ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುತ್ಲಿನ ಏನು ಪುತ್ಲಿಗೊಂದು ಹಾರ ಹಾಕೋ ಚಪ್ಪಲಿ ಹಾರವನ್ನು ಹಾಕುವಂತ ಒಂದು ಹೀನ ಕೃತ್ಯ ಮಾಡಿದ್ದಾರೆ. ಆ ಕೃತ್ಯವನ್ನ ಖಂಡಿಸಿ ನಿನ್ನೆ ಗುಲ್ಬರ್ಗದಲ್ಲಿ ಮಾಡಿದ್ದಾರೆ. ಇವಾಗ ನಾವು ಬೆಂಗಳೂರಿನಲ್ಲಿ ಒಕ್ಕೂಟದಿಂದ ಇಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಬಟ್ ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಈಗೇನು ಅವ್ರ ಅವ್ರ ಮೇಲೆ ತನಿಖೆ ಆಗ್ಬೇಕು, ಅವ್ರ ಮೇಲೆ ಕಾನೂನು ಶಿಸ್ತಿನ ಕ್ರಮ ಏನಾಗಬೇಕು, ಈ ರಾಜ್ಯದ ಮುಖ್ಯಮಂತ್ರಿ ಮತ್ತೆ ಈ ಗೃಹ ಸಚಿವರು ಇವರಿಬ್ರು ಅದಕ್ಕೆ ನೇರ ಹೊಣೆ ಆಗ್ತಾರೆ. ಅವರೇನೆ ಇದಕ್ಕೆ ನೇರ ಹೊಣೆ, ಅವರೇನೆ ಈ ಮುಂದೆ ನಿಂತ್ಕೊಂಡು ಈ ಈ ಮುಂದೆ ಯಾವುದೇ ತರದ ಅಹಿತಕರ ಘಟನೆ ಆಗ್ಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಲಿ ಅಲ್ಲ, ಒಂದು ಸಂವಿಧಾನ ಅಲ್ಲ, ಇವ್ ಯಾವಕ್ಕೂ ಕೂಡ ತುಚ್ಚಿ ಬರ್ದಂಗೆ ಈ ಸರ್ಕಾರ ದಲಿತರ ಬಗ್ಗೆ ಕಾಳಜಿ ಇದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರ್ತಕ್ಕ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಇದನ್ನ ಅವರು ಯಾವುದು ಕೂಡ ಅನ್ಯಾಯ ಎಸ್ದ ಎಸ್ತೋರ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲಾರ್ದೆ ಈ ಶೀಘ್ರದಲ್ಲಿ ಕಾನೂನು ರೀತಿ ತನಿಖೆ ಮಾಡಬೇಕು, ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಬೇಕು ಅಂತ.